ಭಾರತ ಸರ್ಕಾರ ರಾಜ್ಯಪಾಲರ ಮುಖಾಂತರ ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನ ಕೆಣಕಿದೆ ಇವತ್ತು ಪಕ್ಷಪಾತ ಮತ್ತು ಒಂದು ರಾಜಕೀಯದ ಪಕ್ಷವಾಗಿ ರಾಜ್ಯಪಾಲರು ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ ರಾಜ್ಯಪಾಲರು ವಿವೇಚನ ಉಪಯೋಗಿಸಿ ತೀರ್ಮಾನ ಕೊಡ್ತಕ್ಕಂಥದ್ದು ಅಂತ ಮೇಲೆ ಕುಮಾರಸ್ವಾಮಿ ಮೇಲೆ ಎಂಟು ಪ್ರಕರಣ ಇದಾವೆ ಮಟ್ಟೆ ತಿಂದಂತ ಚೌಗಲೆ ಮೇಲೆ ಪ್ರಕರಣ ಇದೆ ಮುರುಗೇಶ್ ನಿರಾಣಿ ಮೇಲೆ ಪ್ರಕರಣ ಇದೆ ನೀವು ಇವೆಲ್ಲ ದೊಡ್ಡ ದೊಡ್ಡ ಭಾರಿ ಕುಳಗಳನ್ನ ಲೋಕಾಯುಕ್ತದವರು ಸುಪ್ರೀಂ ಕೋರ್ಟ್ ಆಧಾರದ ಮೇಲೆ ಆ ಆಟನೆ ಮೇಲೆ ಎಸ್ ಐ ಟಿ ಮಾಡಿ ಎಸ್ ಐ ಟಿ ಕೊಟ್ಟರು ಕೂಡ ನೀವು ಅವರಿಗೆ ಕೇಸ್ ಆಗ್ತಕ್ಕಂಥದ್ದು ಪರ್ಮಿಷನ್ ಕೊಟ್ಟಿಲ್ಲ ಎನ್ಕ್ವೈರಿ ಮಾಡಕ್ ಅವ್ರು ಕೇಳ್ತಲ್ಲ ಅವ್ರು ಕೇಳಿರ್ತಕ್ಕಂಥದ್ದು ಪ್ರೂವ್ ಆಗಿದೆ ಭ್ರಷ್ಟಾಚಾರ ರುಜುವತ್ತಾಗಿದೆ ಇದನ್ನ ನೀವು ಕೂಡ್ಲೆ ನಮಗೆ ಪರ್ಮಿಷನ್ ಕೊಡಿ ಕೇಸ್ ಫೈಲ್ ಮಾಡಕ್ಕೆ ಒಂದ್ ವರ್ಷ ಆದರೂ ರಾಜ್ಯಪಾಲರು ಜಪಯ ಅಂತ ಇಲ್ಲ ಆದರೆ ಇವತ್ತು ಒಬ್ಬ ಸಾಮಾನ್ಯ ಯಾವುದೇ ಲೆಕ್ಕಕ್ಕೆ ಬರ್ದಿರತಕ್ಕಂಥ ಮನುಷ್ಯ ಹುರುಳಿಲ್ಲ ಆಧಾರ ಇಲ್ಲ ವಿವೇಚನೆ ಮಾಡಿದ ರಾಜ್ಯಪಾಲರು ಏನು ಕೆಲಸ ಮಾಡಿದಾರೋ ಇದು ಕರ್ನಾಟಕಕ್ಕೆ ರಾಜ್ಯಕ್ಕೆ ಮಾಡಿರತಕ್ಕಂಥ ದೊಡ್ಡ ಅಪಘಾತ ಇದು ಆದ್ದರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ ನಾನು ಕಾಂಗ್ರೆಸ್ ಅಲ್ಲ ಈಗಲೂ ಕೂಡ ಒಂದು ಪ್ರಜಾಪ್ರಭುತ್ವ ಉಳಿ ಉಳಿಸಬೇಕು ಆ ದೃಷ್ಟಿಯಿಂದ ಶ್ರೀಮಾನ್ ಸಿದ್ದರಾಮಯ್ಯವರೆ ಈಗ ಭೇಟಿ ಮಾಡಿದ್ದೀನಿ ಅವ್ರು ಹೇಳಿದ್ದೇನೆ ನಾನು ಧೈರ್ಯವಾಗಿದ್ದೆ ಅವರು ಧೈರ್ಯವಾಗಿ ಇದ್ದಾರೆ ಇದಾರೆ ಟಗರೋದು ಅದು ದುರ್ದೈವ ನಾನು ಅವ್ರ ಜೊತೆಯಲ್ಲಿ ಇರಲಿಲ್ಲ ಇದ್ದಿದ್ರೆ ಆ ಪರಿಸ್ಥಿತಿ ಏನಾಗ್ತಿತ್ತು ಏನೋ ಆದರೆ ಇವತ್ತಿಂದ ಅವ್ರ ಜೊತೆಯಲ್ಲಿ ಪೂರ್ಣವಾಗಿ ಸಹಕರಿಸ್ತೀವಿ ನಾವು ನಮ್ಮ ದಶೆಯಲ್ಲಿ ಇವತ್ತು ನಾನು ಏನು ಕರ್ನಾಟಕದ ಸ್ವಾಭಿಮಾನಿಗಳಿದ್ದಾರೆ ಅವರೆಲ್ಲರನ್ನೂ ತಗೊಂಡು ಯಾರ್ಯಾರು ಕರ್ನಾಟಕದ ಗೌರವವನ್ನು ಕಾಪಾಡಬೇಕು ಕರ್ನಾಟಕದ ಸಂಸ್ಕೃತಿ ಕಾಪಾಡಬೇಕು ಅಂತ ಸಿದ್ದರಾಮಯ್ಯ ಕೇವಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಲ್ಲ ಕರ್ನಾಟಕ ರಾಜ್ಯದ ಕನ್ನಡಿಗರ ಒಂದು ಪ್ರತೀಕ ಅದು ಅದು ಅದನ್ನು ದಿಲ್ಲಿ ಅದ್ರ ದಿಲ್ಲಿ ಮುಂದೆ ತಲೆಬಾಗಿಸದೆ ಪ್ರಧಾನ ಮಂತ್ರಿಗೆ ದೃಷ್ಟವಾಗಿ ಎದ್ದು ನಿಂತು ಮಾತಾಡತಕ್ಕಂತ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕತ್ವ ಇದೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಕಳಿಬೇಕು ಅಂತ ಮಾಡಿದ್ದಾರೆ ಹೀಗೆ ಹಿಂದೆನೂ ಕೂಡ ಬಿಜೆಪಿಯಲ್ಲಿ ಬೀಜ ಬಿಜೆಪಿ ಮೂಲೆ ಹಾಕಿದ್ರು ಈ ಕುಮಾರಸ್ವಾಮಿ ತಗೊಂಡೋಗ ಖಾತೆ ಕೊಟ್ಟಿದ್ದಾರೆ ಆದ್ರೆ ಒಂದು ಡೈರೆಕ್ಟರ್ ಹಾಕೊಳ್ತಕ್ಕಂಥ ಶಕ್ತಿ ಇವತ್ತು ಕುಮಾರಸ್ವಾಮಿ ಕೈಯಾಗಿಲ್ಲ ಭದ್ರಾವತಿ ಹೋದ್ರು ಸ್ಟೀಲ್ ವರ್ಕ್ಸ್ ನಾನು ಆರ್ಗನೈಸ್ ಮಾಡ್ತೀನಿ ಪುನರ್ಸ್ಮರಣೆ ಮಾಡ್ತೀನಿ ಸ್ಟೇಟ್ಮೆಂಟ್ ಕೊಟ್ಟರು ಪಾರ್ಲಿಮೆಂಟ್ ನಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ ಇಲ್ಲ ಆ ರಾಜ್ಯ ಮಂತ್ರಿ ಸ್ಟೀಲ್ ಮಂತ್ರಿ ಹೇಳ್ತಾರೆ ನಾವು ಇದನ್ನ ಮುಚ್ಚಕ್ಕೆ ತೀರ್ಮಾನ ಮಾಡಿದ್ದೇವೆ ಅಂತ ಏನು ವಿಪರ್ಯಾಸ ಇದು ಅಂದ್ರೆ ರಾಜ್ಯದ ಭಾರತ ದೇಶದ ಮಂತ್ರಿಗಳಿಗೆ ಏನಾದರೂ ಎಲ್ನಷ್ಟು ಗೌರವ ಏನಾದರೂ ಉಳಿದಿದೆ ಇವತ್ತಿನ ದಿವಸ ಇಲ್ಲ ಅದೇನೇ ಇರಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇದನ್ನ ಮುಂದೆ ನಾಳೆ ಹೈಕೋರ್ಟ್ ನಲ್ಲಿ ಕೂಡ ಚಾಲೆಂಜ್ ಆಗ್ತಾ ಇದೆ ಇದು ಅದಾದ್ಮೇಲೆ ನಮ್ ನಿಲುವೇನು ಅಂತೇಳಿ ನಾವು ಹೋರಾಟದ ದಿಕ್ಕು ಏನು ನಾನು ತಮ್ಮೆಲ್ಲರ ಮುಖಾಂತರ ಮತ್ ಪುನಃ ರಾಜ್ಯದ ಜನರಿಗೆ ತಿಳಿಸ್ತೇವೆ ಈ ಸುಪ್ರೀಂ ಕೋರ್ಟ್ ಗೆ ಹೋಗಕ್ಕೆ ಇವ್ರು ಹೇಳ್ತಾರೆ ರಾಜ್ಯಪಾಲ್ ಇವ್ರ ಮನೆ ಕ್ಲರ್ಕ ರಾಜ್ಯಪಾಲರಿಗೆ ಹೇಳ್ಬಾರ್ದು ಹೌದು ನನ್ ಮೇಲೆ ಧೈರ್ಯ ಇದ್ರೆ ನನ್ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ ಇಪ್ಪತ್ತೆರಡನೇ ತಾರೀಕಿಗೆ ಲೆಟರ್ ಹೋಗತ್ತೆ ಇಪ್ಪತ್ ಮೂರನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕುತ್ಕೋತಾರೆ ಅಪ್ಪ ಮಗ ಅಂದ್ರೆ ರಾಜ್ಯಪಾಲರಿಗೆ ಗೊತ್ತಿರ್ಲಿಲ್ವಾ ವಿವಚನೆ ಇರ್ಲಿಲ್ವಾ ಯಾಕೆ ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ಬೇಕು ಇದನ್ನು ಕೂಡ ರಾಜ್ಯಪಾಲರು ಹೇಳ್ಬೋದಾಯ್ತಲ್ಲ ಅಬ್ರಾಹಮಿಗೆ ಸುಪ್ರೀಂ ಕೋರ್ಟ್ ನೀನು ಅಂತ ಮತ್ತೆ ಇಲ್ಲಿ ಪಾದಯಾತ್ರೆ ಯಾಕೆ ಮಾಡಿದ್ರು ಇವರು ಅರೆ ಬಸ್ ಸ್ಟ್ಯಾಂಡ್ ಬಸ್ವೇರ ಇವತ್ತು ನಮಗೆ ಪತಿವರ್ತೆ ಪಾಠ ಹೇಳ್ಕೊಡ್ತ ಇದಾರ ಯಾರು ಇವರು ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದಾವೆ ಇದನ್ನ ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಾರೆ ಏನ್ ನನಗೆ ಗೊತ್ತಿದೆ ಇವೆಲ್ಲ ನಾನು ಹಳೆ ಭೂ ಕೈಲಾಸ ನಾಟಕ ಬರ್ದನ್ನು ನನ್ನೆದ್ರಿಗೆ ಯಾವುದು ನಡೆಯಲ್ಲ ಒಂದೊಂದಾಗಿ ಒಂದೊಂದಾಗಿ ನಾನೇ ತೆಗೆದಿಡ್ತೀನಿ ಹೋರಾಟಕ್ಕೆ ನಾನೇ ಮೈದಾನಕ್ಕೆ ಇಳಿತಾ ಇದ್ದೀನಿ ನೋಡಿ ಸಂಗ್ರಾಮ ಹೇಗೆ ಶುರು ಆಗುತ್ತೆ ರಾಜ್ಯದಲ್ಲಿ ಅಂತ